So guys, welcome back with another videos and eight ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಆದರೆ ಯುವರಾಣಿ ಕಂಡಲ್ಲಿ ನಮಸ್ಕರಿಸಬೇಕು.
ಯಾರಂತ
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ನಮ್ಮ ಯುವರಾಣಿ ಮೋಕ್ಷಿತ್ ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಡದಂತೆ ಬಿಹೇವ್ ಮಾಡ್ತಿರೋಂಥದ್ದು ನಮ್ಮ ಗೌತಮಿ ಅವರು. ಆ್ಯಕ್ಚುಲಿ ರಾಜ ಏನು ನಮ್ಮ ಮಂಜಣ್ಣವ್ರು ಇದ್ದಾರೆ, ಅವ್ರ ವಿಷಯದಲ್ಲೂ ಕೂಡ ಇದೇ ರೀತಿ ವಾದಗಳನ್ನ ಮಾಡ್ತಾಯಿದ್ರು ಅವರು. ನಾನು ಯಾಕೆ ಮಾತು ಕೇಳಬೇಕು, ನಾನು ಯಾಕೆ ಮಾಡಬೇಕು ಅನ್ನೋ ರೀತಿ. ಆ್ಯಕ್ಚುಲಿ ಅದನ್ನು ಯಾವ ರೀತಿ ಹೇಳಿದರು ಅಂದರೆ ಅವರು, ನಾನು ಒಂದು ಕ್ಯಾರೆಕ್ಟ್ರ್ ಅಂದರೆ ತರಲೆ ಕ್ಯಾರೆಕ್ಟರ್ ಥರ ಮಾಡ್ತಿದ್ದೀನಿ ಅನ್ನೋ ರೀತಿ. ಸೊ ಆ ರೀತಿ ಒಂದು ಇಂಪ್ಲಿಮೆಂಟ್ ತೊಗೊಬಂದಿರೋಂಥದ್ದು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಅದನ್ನ ಪರ್ಸ್ನಲಾಗಿ ತೊಗೊಂಡು ಮಾಡ್ತಾರಾ ಅಥವಾ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ಮಾಡ್ತಾರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನು ಮಾಡ್ತಾರೆ ಎಪಿಸೋಡ್ ಕಾದು ನೋಡೋಣ.
ತಲೆ ಬಗ್ಗಿಸ್ಲಿ, ತಲೆ ಬಗ್ಸಿದ ದಿನ ನಾವು ಅವ್ರನ್ನ ಒಪ್ಕೊಂಡಿವಿ ಅಂತ.
ಸೊ ಇಲ್ಲಿ ಕ್ಲಿಯರ್ ಆಗಿ ರಾಜಂಗೆ ಬ್ರೈನ್ ವಾಶ್ ಮಾಡ್ತಿರುವಂಥದ್ದು ಗೌತಮಿ ಅವರು. ಅದೇ ಕ್ಯಾರೆಕ್ಟರ್ ಅಂತ ಇಂಪಾರ್ಟೆಂಟ್ ಆಗುತ್ತೆ ಅಥವಾ ಪರ್ಸನಲ್ ತಗೊಂಡು ಮಾತಾಡ್ತಿದಾರ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎಪಿಸೋಡ್ ತುಂಬ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ಬ್ರೈನ್ ವಾಶ್ ಆಗ್ತಿರೋದು ಯಾರಪ್ಪ ಅಂದರೆ ಮಂಜಣ್ಣ ಅಂತ ಅನ್ಸುತ್ತೆ, ನಮ್ಮ ರಾಜ. ಸೊ ಈಗ ರಾಜ ರಾಜ್ಯನ ಕಳ್ಕೊಳ್ಳುವಂಥ ಸಂದರ್ಭ ಬಂದಿದೆ, ಹಾಗಾಗಿ ಸ್ವಲ್ಪ ಹೇಳಿದ ಮಾತುಗಳನ್ನ ಕೇಳ್ತಾರೆ, ಹೇಳಿಕೆ ಮಾತುಗಳನ್ನ. ಇಲ್ಲಿ ಕೆಲವು ತಪ್ಪುಗಳು ಕೂಡ ಆಗ್ಬೋದು, ಸೊ ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ಗೌತಮಿ ಅವರು ತಮ್ಮ ಕ್ಯಾರೆಕ್ಟರ್ನ ನಿಭಾಯಿಸ್ತಾ ಇದ್ದಾರೆ ಅನ್ಸುತ್ತೆ.
ಅವ್ರು ಹೇಗೆ ಅವರ ಮುಖಕ್ಕೆ ಬಣ್ಣವನ್ನ ಹಚ್ಕೊಂಡು
ಸೊ ಇಲ್ಲಿ ಮೋಕ್ಷಿತ್ ಅವ್ರು ಮಾತಾಡ್ತಿರುವಂಥದ್ದು ಇದೇ ನಮ್ಮ ರಾಜ ಮಂಜಣ್ಣವ್ರ ಬಗ್ಗೆ ಅನಿಸುತ್ತೆ, ಇಲ್ಲ ಗೌತಮಿಯವ್ರ ಬಗ್ಗೆ ಅನಿಸುತ್ತೆ. ಯಾಕೆ ಬಣ್ಣ, ಏನು ಕತೆ, ಏನೇನಾಗಿದೆ ಕಾದು ನೋಡಬೇಕು. ಇವಾಗ ರೆಸ್ಪೆಕ್ಟ್ ಕೊಡದಂತೆ ಬಿಹೇವ್ ಮಾಡ್ತಿರೋದಕ್ಕೆ ಅಥವಾ ಏನಾದ್ರು ಮಾತುಕತೆ ಆಗಿರುತ್ತಾ ಕಾದು ನೋಡಬೇಕು. ಆ್ಯಕ್ಚುಲಿ ಇವ್ರದ್ದು ಸ್ವಲ್ಪ ಮುಂದುವರಿ ಹಂಗೆ ಕಾಣಿಸಿದೆ, ನಿಂತೋಗಿದ್ದು ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ ಅಂತ ಅಂದ್ಕೊಂಡ್ವಿ. ಅದು ಕೂಡ ಸಾಂಗು ಆ ಕಣ್ಣೀರೆಲ್ಲ ನೋಡಿದ್ಮೇಲೆ ಯಾ ಪರವಾಗಿಲ್ಲ ಗುರು, ಇನ್ನು ಮುಂದೆ ಅಟ್ಲೀಸ್ಟ್ ಒಂದಾಗ್ತಾರೆ ಅಂತ ಅನಿಸಿದ್ದು. ಯಾಕೋ ಆ ರೀತಿ ಕಾಣಿಸ್ತಾ ಇಲ್ಲ. ಆಟಕ್ಕೋಸ್ಕರ ಕೆಲವು ವಿಷಯಗಳನ್ನ ಬಿಡ್ತಾ ಇದ್ದಾರೆ, ಏನು ಹೇಳಬೇಕು.
ಎತ್ಕೊಂಡು
ಆಕಾಶದಲ್ಲಿ
ನರಿ ಕಣ್ಣೀರು ಹಾಕೊಂಡು ಆಡಿದ್ದಲ್ಲ.
ಸೊ ಇಲ್ಲಿ ಮೋಕ್ಷಿತರ ಬಗ್ಗೆ ಮಾತಾಡ್ತಿರುವಂಥದ್ದು. ಸೊ ಇವಾಗ ಅವತ್ತು ನೀವು ನೋಡಿದಿರ ಆ ಎಪಿಸೋಡ್ನ, ಆನೆಸ್ಟಾಗಿ ಹೇಳ್ತೀನಿ, ಸುಮ್ಮನೆ ಕಣ್ಣೀರು ಬರಲ್ಲ ಒಂದು. ಇನ್ನೊಂದು, ಯಾವುದೇ ಕಣ್ಣೀರು ಬಂದರೂ ಕೂಡ ರೆಡ್ ಆಗುತ್ತೆ ಅಂದರೆ ಕಣ್ಣು ತುಂಬ ಮನಸ್ಸಿಗೆ ನೋವಾದಾಗ. ಸೊ ಅವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಮಂಜಣ್ಣನ ಕಣ್ಣು ಕೂಡ ಸ್ವಲ್ಪ ರೆಡ್ ಆಗುತ್ತೆ, ಮೋಕ್ಷಿತರು ಕಣ್ಣೀರು ಹಾಕ್ತಾರೆ, ಗೌತಮಿ ಕಣ್ಣೀರು ಹಾಕ್ತಾರೆ. ಏನಕ್ಕೆ ಹಾಕ್ತಾರೆ ಅಂದರೆ ಎಲ್ಲೋ ಒಂದು ಕಡೆ ಆ ದಿನಗಳು ನೆನಪಾಗಿರುತ್ತೆ, ಆ ಬಾಂಡಿಂಗ್. ಸೊ ನಾನು ಇವಾಗಲೂ ಹೇಳ್ತೀನಿಲ್ಲ, ಇವ್ರು ಮೂರು ಜನ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು. ಎಲ್ಲೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಂಪ್ಲೀಟ್ಲಿ ಇವರ ರಿಲೇಷನ್ಶಿಪ್ಗಳನ್ನ ಹಾಳು ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಸ್ವಲ್ಪ ಮೆಚುರಿಟಿಯಿಂದ ಹ್ಯಾಂಡಲ್ ಮಾಡಿದ್ರೆ ತುಂಬ ಚೆನ್ನಾಗಿತ್ತು. ಇವಾಗ ನಿಮಗೆ ಗೊತ್ತಿರ್ಬೋದು ಗೌತಮಿ ಮತ್ತು ತ್ರಿವಿಕ್ರಮ್ ಸಾರಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಹೆಂಗಿದ್ದಾರೆ ಅಂತ. ತುಂಬ ಕ್ಲಿಯರಾಗಿ ಅವ್ರದ್ದು ಏನೇ ಡಿಸಿಷನ್ ಇರ್ಬೋದು, ಏನೇ ಕತೆ ಇರ್ಬೋದು, ಅದನ್ನು ರೆಸ್ಪೆಕ್ಟ್ ಮಾಡಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಂತೆ ಅವ್ರ ಆಟ ಅವ್ರ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಅಥವಾ ಪ್ರಾಕ್ಟಿಕಲಿ ಇದ್ದುಬಿಟ್ಟಿದ್ರೆ ಇವರ ಒಂದು ಗ್ರೂಪ್ ಕೂಡ ತುಂಬ ಚೆನ್ನಾಗಿರೋದು. ಇಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಅದು ಏನಿದೆ ಅದು ಎಲ್ಲರನ್ನೂ ಕೂಡ ತುಂಬ ಹರ್ಟ್ ಮಾಡ್ತಿದೆ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು. ಇದ್ರ ಜೊತೆಗೆ ಆ ದಿನದ ಬಗ್ಗೆ, ಅದು ಕೂಡ ಕಣ್ಣೀರು ಹಾಕಿದ ಬಗ್ಗೆ ನರಿ ಅನ್ನೋ ರೀತಿ ವಾದಗಳು ಬರ್ತಿದೆ ಮಾತುಗಳು. ಸೊ ಇದೆಲ್ಲ ಸ್ವಲ್ಪ ಬೇಜಾರಾಗುತ್ತೆ, ಯಾಕಂದರೆ ಅವತ್ತು ಫೀಲ್ ಮಾಡಿದ್ದು ನೋಡಿದ್ವಿ, ಕಣ್ಣೀರು ಹಾಕಿದ್ದು ನೋಡಿದ್ವಿ. ಅವತ್ತು ಇವ್ರುಗಳ ಮೇಲೆಲ್ಲರ ಮೇಲೂ ಕೂಡ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗಿತ್ತು. ಅಟ್ಲೀಸ್ಟ್ ಒಂದು ಸಂಬಂಧಕ್ಕೆ ಬೆಲೆ ಕೊಡ್ತಾರೆ, ಏನೋ ಒಂದು ಆಗಿದೆ ಅದಕ್ಕೋಸ್ಕರ ಇಷ್ಟೆಲ್ಲ ಇರ್ತಾರೆ ಅಂತ. ಬಟ್ ಇವಾಗ ಅದ್ರ ಬಗ್ಗೆನೇ ಒಂದಿಷ್ಟು ಕಮೆಂಟ್ ಹಾಕಿದಾಗ ಅವತ್ತಿದ್ದದಕ್ಕೆ ಏನು ಬೆಲೆ ಅಂತ ಅನ್ಸುತ್ತೆ. ಏನು ಮಾಡ್ಕೋತಾರ ಕಾಣೆ.
ಕೊಟ್ಟಿರುವ ಭಿಕ್ಷೆ.
ಸೊ ಇಲ್ಲಿ ನಮ್ಮ ರಾಣಿಗೆ ಮಾತಾಡ್ತಿರುವಂಥದ್ದು ನಮ್ಮ ರಾಜ, ಮಹಾರಾಣಿ, ಯುವರಾಣಿ ಅಲ್ಲ. ಸೊ ಭಿಕ್ಷೆ ಇವ್ರ ಕಡೆಯಿಂದ ಸಿಕ್ಕಿದೆ ಅನ್ನೋ ರೀತಿ ಮಾತಾಡ್ತಿರುವಂಥದ್ದು. ಇವರೇನು ಭಿಕ್ಷೆ ಕೊಟ್ಟಿಲ್ಲ, ಅದು ಸತ್ಯನೇ ಅಲ್ಲ,
ಕೊಟ್ಟಿರೋದು ಭಿಕ್ಷೆ ನನಗೆ ಬಿಗ್ ಬಾಸ್ ಕೊಟ್ಟಿರೋದು.
ಇದು ತಪ್ಪಾಗುತ್ತೆ. ಆ್ಯಕ್ಚುಲಿ ಬಿಗ್ ಬಿಗ್ ಬಾಸ್ ಏನು ಭಿಕ್ಷೆ ಕೊಟ್ಟಿಲ್ಲ, ಆ್ಯಕ್ಚುಲಿ ನಿಮ್ಗೊಂದು ಅಧಿಕಾರ ಕೊಟ್ಟಿದ್ದಾರೆ. ಸೊ ಹಾಗೆ ಹೇಳ್ಬೇಕಾಗಿತ್ತು ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಭಿಕ್ಷೆ ಗಿಕ್ಷೆ ಅಂತೆಲ್ಲ ಬರಬಾರ್ದು ಗುರು, ಯಾಕಂದರೆ ಅಲ್ಲಿ ಒಂದು ಏನು ಇವ್ರಿಗೆ ಸಿಕ್ಕಿದಾಗ ಇವ್ರಿಗೂ ಭಿಕ್ಷೆ ಕೊಟ್ಟಂಗೆ ತಾನೆ ಬಿಗ್ ಬಾಸು, ಅದನ್ನು ಅರ್ಥ ಮಾಡ್ಕೋಬೇಕು ಮಂಜಣ್ಣ. ಆ್ಯಂಡ್ ಇಲ್ಲಿ ಸ್ವಲ್ಪ ರಾಂಗಾಗಿ ಹೋಗ್ತಾರೆ ಅವ್ನು ಕಾಣಿಸಿದೆ, ನೋಡೋಣ ಏನು ಮಾಡ್ತಾರೆ ಅಂತ.
ನಿಮ್ ಯೋಗ್ಯತೆನೂ ನಮಗ್ ಗೊತ್ತಿದೆ.
ಏನು ಗುರು ಇವರಿಬ್ಬರ ಮಧ್ಯ ಆ್ಯಕ್ಚುಲಿ ಎಲ್ಲ ಸರಿಯಾಗಿ ಹೋಗುತ್ತೆ ಅಂತ ಅನ್ಕೋತಿದ್ವಿ, ಬಟ್ ಯೋಗ್ಯತೆ ಬಗ್ಗೆ ಕೂಡ ಬರ್ತಾ ಇದೆ ಮಾತುಕತೆ. ಆ್ಯಂಡ್ ಈ ಯೋಗ್ಯತೆ ಬಗ್ಗೆ ಗೊತ್ತಿದ್ರು ಯಾಕೆ ಇವರಿಬ್ಬರು ಮತ್ತೆ ಅವತ್ತು ಕಣ್ಣೀರು ಹಾಕಬೇಕಾಗಿತ್ತು, ಅದನ್ನು ನಾವೇ ಹೇಗೆ ತೊಗೋಬೇಕು? ಆ್ಯಕ್ಚುಲಿ ಅವತ್ತು ಏನು ಸಂದರ್ಭ ಇತ್ತು, ಏನು ಕ್ರಿಯೇಟ್ ಆಯಿತು, ಅದೆಲ್ಲದಕ್ಕೂ ಒಂದು ಅರ್ಥ ಆಯಿತು ಅಂದ್ಕೊಂಡ್ವಿ. ಕಣ್ಣೀರು ಹಾಕಿದ್ದು ಕೂಡ ನಾಟಕ ಅಂತ ಹೇಳೋಲ್ಲ ನಾನು. ಬಟ್ ಇವಾಗ ಇವ್ರು ಹಿಂಗೆ ಆಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವತ್ತು ಏನೆಲ್ಲ ಆಯಿತು, ಅದಕ್ಕೆ ಏನು ಜನ ಒಂದು ಮರುಗ್ತಾರೆ, ಅದಕ್ಕೆ ಬೆಲೆ ಇಲ್ದಂಗೆ ಆಗುತ್ತೆ ಅನ್ನೋದು ಅಭಿಪ್ರಾಯ. ಹ್ಞೂ ಹ್ಞೂ ಆ್ಯಕ್ಚುಲಿ ಈ ಸಾಂಗ್ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಡ್ತು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಇಲ್ಲಿ ಮೋಕ್ಷಿತಾ, ಮಂಜಣ್ಣ, ಗೌತಮಿ ಇವ್ರ ಮೂರು ಜನ ಮಧ್ಯೆ ಒಂದಿಷ್ಟು ವಿಷಯಗಳಾಗ್ತಿರುವಂಥದ್ದು. ಎಲ್ಲಿ ಹೋಗಿ ಮುಟ್ಟತ್ತೆ ಏನು ಕತೆ ಅಂತ ನೋಡಬೇಕು. ಸಾಂಗ್ ಆಡ್ತಿರುವಂಥದ್ದು ಉರ್ಸೋದಕ್ಕೆ ಮಂಜಣ್ಣ ಎಲ್ಲ ಟೈಮಲ್ಲೂ ಸಾಂಗ್ನ ಆಡೋದು ಯಾವಾಗ ಅಂದರೆ ಉರ್ಸೋ ಟೈಮಲ್ಲಿ, ಅದು ನೋಡಿದ್ವಿ ನಾವು ಕೂಡ. ಈಗ ಅದಕ್ಕೆ ಥೂ ಅಂತ ಉಗೀತಿರೋದು ಕೂಡ ಬರ್ತಾ ಇದೆ. ಎಲ್ಲ ಒಂದು ಕಡೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿರ್ಬೋದು, ಅದು ಕೂಡ ಇಷ್ಟ ಆಗದೇ ಮೋಕ್ಷಿತಾ ಕೂಡ ಈಗ ರಿಯಾಕ್ಟ್ ಕೂಡ ಮಾಡ್ತಿರ್ಬೋದು. ನಿಮ್ಗೆ ಏನು ಅನ್ಸುತ್ತೆ ಗೈಸ್ ಇವ್ರ ಮೂರು ಜನ ಬಗ್ಗೆ? ನನಗಂತೂ ಆಟಕ್ಕೋಸ್ಕರ ಅವರ ಒಂದು ವಿಷಯ ಏನಿದೆ ಅದನ್ನು ಬೇರೆ ಥರ ತಗೊಂಡು ಏನೇನೋ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ತುಂಬ ಪ್ರಾಕ್ಟಿಕಲಿ ಇದ್ದುಬಿಟ್ಟಿದ್ರೆ, ಒಂದು ಮೆಚುರಿಟಿ ತೋರಿಸಿದ್ರೆ ಇದೆಷ್ಟೆಲ್ಲ ಆಗ್ತಿರಲ್ಲ. ಇವರ ಎಕ್ಸ್ಪೆಕ್ಟೇಷನ್ಗಳೇ ಇವ್ರಿಗೆ ತುಂಬ ಹರ್ಟ್ ಮಾಡಿ ತುಂಬ ವಿಷಯಗಳನ್ನ ಕ್ರಿಯೇಟ್ ಮಾಡ್ತಿದೆ. ಬಾಂಡಿಂಗ್ ಅಂತೂ ಜೆನ್ಯೂನ್ ಆಗಿ ಇದ್ದೇ ಇರುತ್ತೆ, ಬಟ್ ಏನಪ್ಪ ಅಂದರೆ ಅದನ್ನು ಹೆಂಗೆಂಗೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದರಿಂದ ಅವ್ರಿಗೇನು ಎಫೆಕ್ಟ್ ಆಗುತ್ತೆ ಅನ್ಕೋತೀನಿ. ಅವ್ರ ಇಮೇಜ್ನ ಅವರೇ ಡ್ಯಾಮೇಜ್ಗಳು ಮಾಡ್ಕೋತಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ಇವತ್ತಿನ ಎಪಿಸೋಡಲ್ಲಾದರೂ ತುಂಬ ವಿಷಯಗಳಿರುತ್ತೆ, ಕಾದು ನೋಡೋಣ. ಇಲ್ಲ ನಾಮಿನೇಷನ್ ಮುಗಿಸ್ಬಿಡ್ತಾರ, ಕಾದು ನೋಡೋಣ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.